Hi, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವಿಡಿಯೋ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಏನಪ್ಪ ಈ ವಿಡಿಯೋ ವಿಶೇಷ ಅಂತಂದರೆ, ನಾವು ನಮ್ಮ ಏರಿಯಾದಲ್ಲಿ ಗಣೇಶ ಕುಣಿಸಿದ್ವಿ. ಅಂದರೆ ನಮ್ಮ ಏರಿಯಾ ಅಂತ ಹೇಳೋಕ್ಕಿಂತ ನಮ್ಮನೆ ರೋಡು ಅಂತ ಹೇಳ್ಬೋದು. ನಮ್ಮ ರೋಡವರೇ ಸೇರಿಕೊಂಡು ಗಣೇಶ ಕುಣಿಸಿದ್ವಿ. ಅದ್ರದ್ದು ಪ್ರಿಪ್ರೇಷನ್ ವ್ಲಾಗ್ ಮಾಡ್ತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು, ಆಲ್ರೆಡಿ ಟೆಂಟೆಲ್ಲ ಹಾಕ್ಸಿದ್ದೀವಿ. ಅಲ್ಲಿ ಡೆಕೋರೇಷನ್ ಮಾಡ್ತಾ ಇದ್ದೀವಿ. ನಾವು ಯಾವತ್ತು ಮಾಡಿದ್ದು 29, 30, 31 ಮಾಡಿದ್ದಿದ್ದು ಆಗಸ್ಟು. ತುಂಬ ಲೇಟ್ ಆಯಿತು, ಸಾರಿ. ಒನ್ ಮಂತ್ ಆಯಿತು. ಒನ್ ಮಂತ್ ಆದಮೇಲೆ ಈ ವ್ಲಾಗ್ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಅಪ್ಲೋಡ್ ಮಾಡೋಕ್ಕೆ ಆಗಿರಲಿಲ್ಲ, ಸಾರಿ ಅದಕ್ಕೆ. ನೋಡಿ, ಪ್ರಿಪ್ರೇಷನ್ ಹೇಗೆ ನಡೀತಿದೆ ಅಂತ ತೋರಿಸ್ತೀನಿ. ಡೆಕೋರೇಷನ್ ನನ್ನ ಮಗ ದೊಡ್ಡವನು, ಅವರು ನಮ್ಮ ನೈಬರ್ಸ್. ಹಿಂದ್ಗಡೆ ಬ್ಯಾಕ್ ಡ್ರಾಪಲ್ಲಿ ಗಣೇಶನ ಕುಣಿಸ್ತೀವಲ್ಲ, ಅಲ್ಲಿ ಬ್ಯಾಕ್ ಡ್ರಾಪಲ್ಲಿ ಡೆಕೋರೇಷನ್ ಮಾಡ್ತಾ ಇದ್ದಾರೆ ಫ್ಲವರ್ದು. ನಾವೆಲ್ಲರೂ ಅಂದರೆ ಒಬ್ರೊಬ್ಬರು ಒಂದೊಂದು ಅಂತ ವಹಿಸ್ಕೊಂಡ್ಬಿಟ್ಟಿದ್ವಿ. ಒಬ್ಬರು ಗಣೇಶ ತಂದುಕೊಟ್ರು, ಒಬ್ಬರು ಪೆಂಡಾಲ್ದು ಆ ಥರ, ಮತ್ತು ಅಡುಗೆದು ಒಬ್ಬರು, ಆಮೇಲೆ ಡೈಲಿ ಪ್ರಸಾದ ಇಂತಿಂಥವ್ರು ಅಂತ ಪ್ರಸಾದ ಎಲ್ಲರೂ ಮಾಡಿದ್ರು, ಆ ಥರ ಏನಿಲ್ಲ. ನೋಡಿ, ಅಲ್ಲಿ ಹಂಗೆ ಆಡಿಯೋ ಪ್ಲೇ ಮಾಡ್ತಾಯಿದ್ರು. ಅದಕ್ಕೆ ನಮ್ಮ ನೈಬರ್ ಹೇಳಿದ್ರು, ಬನ್ನಿ ಡ್ಯಾನ್ಸ್ ಮಾಡೋಣ ಅಂತ ಕರೆದ್ರು. ಅದಕ್ಕೆ ನಾವು ತಾಳಪ್ಪ ಅಂತ ಹೇಳ್ಬಿಟ್ಟು ಹೋಗಿ ಡ್ಯಾನ್ಸ್ ಮಾಡ್ತಾ ಇರೋದು. ನಂಗೆ ಡ್ಯಾನ್ಸ್ ಅಂದರೆ ತುಂಬ ಇಷ್ಟ. ಅದಕ್ಕೋಸ್ಕರ ಹಂಗೆ ಒಂದೆರಡು ಸ್ಟೆಪ್ ಹಾಕಿದ್ವಿ ಮಾಡ್ತಾ ಇರಬೇಕಾದ್ರೆ, ಪ್ರಿಪ್ರೇಷನ್ ಮಾಡ್ತಾ ಇರ್ಬೇಕಾದ್ರೆ. ಯಾಕೆ ಅಂದರೆ ಗಣೇಶ ಕುಣಿಸ್ತಿರ್ಬೇಕಾದ್ರೆ ಒಂಚೂರು ಎಂಜಾಯ್ಮೆಂಟ್ ಇರಬೇಕಲ್ವ, ಯಾರಿಗೂ ಬೋರ್ ಆಗಬಾರ್ದು, ಬೇಜಾರಾಗಬಾರ್ದಲ್ವ, ಸ್ವಲ್ಪ ಎಂಜಾಯ್ಮೆಂಟ್ ಮಾಡಬೇಕು. ಹಬ್ಬ ಅಂದ್ರೇ ಖುಷಿ ಅಲ್ವಾ, ಅದಕ್ಕೋಸ್ಕರ ನಮ್ಮದು ಒಂದಿರಲಿ ಅಂತ ಹೇಳ್ಬಿಟ್ಟು ಡೆಕೋರೇಷನ್ ಮಾಡಿದ್ವಿ. ಇವರೆಲ್ಲ ನಮ್ಮ ನೈಬರ್ಸು. ಇವನು ಪುನಿ ಅಂತ, ಇವರು ಕುಮಾರಣ್ಣ ಅಂತ ಹೇಳ್ಬಿಟ್ಟು. ಇವ್ರ ಹೆಸರು ಏನು ಅಂತ ಗೊತ್ತಿಲ್ಲ. ನಮ್ಮ ರೋಡ್ಗೆ ಹೊಸಬ್ರು ಬಂದಿದ್ದಾರೆ, ಬಟ್ ಅವರು ಡಿ ಬಾಸ್ ಫ್ಯಾನು ಆಯಿತಾ. ಆಮೇಲೆ ಅಲ್ಲಿ ಗ್ರೀನ್ ಕಲರ್ ಶರ್ಟ್ ಹಾಕಿರೋನು ಚಿಕ್ಕ ಮಗ. ಅಲ್ಲಿ ಬ್ಯಾಕ್ಗ್ರೌಂಡಲ್ಲಿ ಕೆಲಸ ಮಾಡ್ತಿದ್ದಾನೆ, ಡೆಕೋರೇಷನ್ ಮಾಡ್ತಿದ್ದಾನಲ್ಲ ಅವನು ಕುಶಲ್ ಅಂತ, ಇನ್ನೊಬ್ಬ ವಿಶಾಲ್ ಅಂತ ಹೇಳ್ಬಿಟ್ಟು ಡೆಕೋರೇಷನ್ ಮಾಡ್ತಾ ಇರೋರು. ಇನ್ನು ಈ ವಿಡಿಯೋ ಹೇಗಿದೆ ಹಾಗಾಗಿ ಆದಷ್ಟು ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಇನ್ನು ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಬೇಗ ಬೇಗ ಹೋಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಪ್ರೆಸ್ ಮಾಡಿ. ಯಾಕೆ ಅಂದರೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅಮ್ಕಿದ್ರೆ ನಾನು ಯಾವುದೇ ಹೊಸ ವೀಡಿಯೋ ಅಪ್ಲೋಡ್ ಮಾಡಿದ ಕೂಡಲೇ ನಿಮಗೆ ಅದ್ರ ನೋಟಿಫಿಕೇಷನ್ ಬರುತ್ತೆ. ಹಾಗೆ ಪ್ರೋತ್ಸಾಹ ಮಾಡಿ, ಎಂಕರೇಜ್ಮೆಂಟ್ ಮಾಡಿ ಅಂತ ಕೇಳ್ಕೊತೀನಿ. ಇದು ಡೆಕೋರೇಷನ್ನು ಇವಳು ಪೂರ್ವಿ ಅಂತ ಅಂದ್ಬಿಟ್ಟು ತುಂಬ ಕಾಲು ಎಳಿತಾಳೆ ನನಗೆ, ರೇಗಿಸ್ತಾ ಇರ್ತಾಳೆ ಯಾವಾಗೂ.
ಒಂಥರ ಚೆನ್ನಾಗಿರಬೇಕಲ್ಲ. ಇದು ನೆಕ್ಸ್ಟ್ ಡೇ ಮಾರ್ನಿಂಗ್, ಅಂದರೆ ನೀವು ಡೆಕೋರೇಷನ್ ಮಾಡ್ತಿದ್ರಲ್ಲ ಅದು 28 ಆಗಸ್ಟು, ಇದು 29th, ಅಂದರೆ ಗಣೇಶನ ಕೂರಿಸಿದ ದಿವಸನೇ. ಅಂದರೆ ಗಣೇಶನ ತೊಗೊಂಬರ್ತಿದ್ರಲ್ಲ ಅದ್ರ ವೀಡಿಯೋ ನಾನು ಕ್ಯಾಪ್ಚರ್ ಮಾಡ್ಕೊಳಕ್ಕಾಗಿಲ್ಲ. ಯಾಕೆಂದರೆ ನಾನು ಗಣೇಶನ ಬಂದು ಪ್ರತಿಷ್ಠಾಪನೆ ಮಾಡಬೇಕಾದ್ರೆ ನಾನು ಇರಲಿಲ್ಲ, ಸ್ವಲ್ಪ ಮನೇಲಿ ಅದು ಇದು ಪ್ರಿಪ್ರೇಷನ್ ನಡೀತಾ ಇತ್ತು, ಅದಕ್ಕೋಸ್ಕರ ಇರೋಕ್ಕಾಗಲಿಲ್ಲ, ವೀಡಿಯೋಸ್ ಅದು ಕ್ಲಿಪ್ ಸಿಕ್ಕಿಲ್ಲ. ಅದಾದಮೇಲೆ ನಾನು ವೀಡಿಯೋ ಗಣೇಶ ಕುಣಿಸಿ ಎಲ್ಲ ಆದಮೇಲೆ ವೀಡಿಯೋ ಮಾಡ್ತಾಯಿದ್ದೀನಿ. ಗಣೇಶ ಕುಣಿಸ್ಬೇಕಾದ್ರೆ ಹೋಮ ಎಲ್ಲ ಮಾಡಿಸಿದ್ದಾರೆ, ಹೋಮ ಪೂಜೆ ಎಲ್ಲ ಮಾಡಿಸಿದ್ವಿ. ಪುರೋಹಿತರು ಬಂದಿದ್ದರು, ಪುರೋಹಿತರು ಬಂದು ಮಾಡಿದರು. ಬಟ್ ಏನು ಅಂತಂದರೆ ನಮ್ಮ ಕನ್ನಡದವರಲ್ಲ, ಹಿಂದಿ ಪುರೋಹಿತರು ಅವ್ರು ಬಂದಿದ್ದರು. ಯಾಕೆಂದರೆ ನಮ್ಮ ನೈಬರು ಹಿಂದಿಯವರು ಇದ್ದಾರೆ ನಮ್ಮ ಇದು ಏರಿಯಾದಲ್ಲಿ ರೋಡಲ್ಲಿ, ಅವರೇ ಕರೆಸಿದ್ರು. ನೋಡಿ ಎಷ್ಟು ಚೆನ್ನಾಗಿದೆಯಲ್ಲ ಗಣೇಶ, ಅದು ನೋಡೋಕ್ಕೆ ಎರಡು ಕಣ್ಣು ಸಾಲದು. ಇದೊಂಥರ ಡಿಫ್ರೆಂಟಾಗಿದೆ. ಆ ಕಡೆ ಗರುಡ ಮತ್ತು ಇದು ಅದ್ರ ಮೇಲೆ ಗಣೇಶನ ತಂದೆ ಕೂತಿರೋದು, ರೆಕ್ಕೆ ಮೇಲೆ ಬೆನ್ನ ಮೇಲೆ ಗಣೇಶ ಕೂತಿರೋ ಥರ ಗೌರಿ. ನೋಡಿ ನಾವು ಇದೆಲ್ಲ ಇಟ್ಟಿದ್ವಿ ಪ್ರಿಪ್ರೇಷನ್ನು. ಅಂದರೆ ನಮ್ಮ ಕಡೆ ತಟ್ಟೆಗಳಲ್ಲಿ ಇಡ್ತಾರೆ, ಬಟ್ ಇಲ್ಲೆಲ್ಲರೂ ಜೊನ್ನೆಯಲ್ಲಿ ಇಟ್ಟಿದ್ದಾರೆ, ಅಡಿಕೆ ಪ್ಲೇಟ್ಸ್ಗಳಲ್ಲಿ ಇಟ್ಟಿದ್ದಾರೆ ಇಲ್ಲಿ. ಆಮೇಲೆ ನಾವು ಹಣ್ಣುಗಳೆಲ್ಲ ಕೊಡಿಸಿದ್ವಿ, ನಾವು ದೇವ್ರಿಗೆ ಹಣ್ಣುಗಳೆಲ್ಲ 5 ಥರ ಹಣ್ಣು, ಅಲ್ಲ ಸಾರಿ 9 ಥರ ಹಣ್ಣುಗಳು ಕೊಡಿಸಿದ್ವಿ, ಮಿಕ್ಸು ಮಾಡಿ 9 ಥರ ಹಣ್ಣುಗಳು ಕೊಡಿಸಿದ್ವಿ. ಆಮೇಲೆ ಒಬ್ಬರು ಕಡಲೆಕಾಳು ಹಾರ ಮಾಡ್ಕೊಬಂದು ಹಾಕಿದ್ರು. ಇನ್ನು ಅದು ಇದು ಎಲ್ಲ ಇತ್ತು ಮಾಡಿದರು. ನೋಡಿ ನಿಮ್ಮ ಏರಿಯಾದಲ್ಲಿ ನೀವು ಹೇಗೆ celebration ಮಾಡಿದ್ರಿ ಅಥವಾ ನಿಮ್ಮ ಮನೇಲಿ ಹೇಗೆ celebration ಮಾಡಿದ್ವಿ ಅಂತ ಹೇಳ್ರಿ. ನೋಡಿರಿ, ನಾನು ಸ್ವಲ್ಪ ಹೋಗಿ ಗಣೇಶನ ಹತ್ರ ಕೂತಿದ್ದೆ ಕೈ ಮುಕ್ಕೊಂಡು. ನನಗೆ ಈ ಥರ ಎಲ್ಲ celebration ಮಾಡ್ತಾ ಇರ್ಬೇಕಾದ್ರೆ ಹೋಗಿ ಪಾರ್ಟಿಸಿಪೇಟ್ ಮಾಡೋದು ಎಲ್ಲ ತುಂಬ ಇಷ್ಟ. ಬಟ್ ನಾವು ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಆಮೇಲೆಲ್ಲ ಆಟ ಕೂಡ ಆಡಿಸಿದ್ರು ಅಲ್ಲಿ. ಏನು ಇದು ಮ್ಯೂಸಿಕಲ್ ಚೇರು ಮತ್ತು frog race, lemon in the spoon, ಆ ಥರ ಹುಡುಗರಿಗೆಲ್ಲ ಆಡಿಸಿದ್ರು. ತುಂಬ ಚೆನ್ನಾಗಿತ್ತು ನೋಡಿ ಹುಡುಗರುಗಳೆಲ್ಲ ಹೆಂಗೆ ಡ್ಯಾನ್ಸ್ ಆಡ್ತವ್ರೆ ಅಂತ ಮಕ್ಕಳುಗಳು. ನಿಮ್ಮ ಏರಿಯಾದಲ್ಲಿ ಹಿಂಗೇನ ನೋಡಿ. ನನಗಂತೂ ತುಂಬ ನಗು ಬಂದ್ಬಿಡ್ತು, ಹೆಂಗೆ ಹೆಂಗೆ ಡ್ಯಾನ್ಸ್ ಆಡ್ತವ್ರಪ್ಪ ಅಂತಂದ್ಬಿಟ್ಟು. ಒಬ್ರಿಗಿಂತ ಒಬ್ಬರು ವಿಚಿತ್ರವಾಗಿ ಆಡ್ತಾಯಿದ್ರು. ಸ್ಟೆಪ್ಸ್ಗಳೂ ಅಷ್ಟೇನೆ ವಿಚಿತ್ರವಾಗಿ ಎಲ್ಲನೂ ಸ್ಟೆಪ್ ಆಡಿಸ್ತಾಯಿದ್ರು. ಅಲ್ಲಿ ನೋಡಿ ಅಬ್ಬಾ, ಈ ಮಕ್ಳುಗಳು ಹೆಂಗೆ ಡ್ಯಾನ್ಸ್ ಆಡ್ತಾಯಿದ್ದಾರೆ ಅಂತಂದರೆ ನನಗಂತೂ ನೋಡಿ ನೋಡಿ ಸಾಕು ಸಾಕಾಗೋಯ್ತು. ಎಲ್ಲರೂ ತರಲೆಗಳೇ, ಒಬ್ರಿಗಿಂತ ಒಬ್ಬಳು ತರಲೆ.
ನಾವು ಕೂಡ ಡ್ಯಾನ್ಸ್ ಆಡಿದ್ವಿ ಲೇಡೀಸ್ಗಳೆಲ್ಲ ಸೇರಿಕೊಂಡು. ಅದು ಇನ್ನು ಅಪ್ಕಮಿಂಗ್ ವೀಡಿಯೋಸಲ್ಲಿ ಬರುತ್ತೆ. ತುಂಬ ಲೇಟ್ ಆಗೋಯ್ತು, ಹತ್ತತ್ರ 1 ಮಂತ್ ಆಯಿತು ಈ ವಿಡಿಯೋ ಅಪ್ಲೋಡ್ ಮಾಡೋಕ್ಕೆ. ಸ್ವಲ್ಪ ಏನೇನೋ ಕೆಲಸಗಳಿಂದ ಮಾಡೋಕ್ಕೆ ಆಗಿಲ್ಲ. ನಾನು ಅಪ್ಲೋಡ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊತೀನಿ, ಏನೋ ಗೊತ್ತಿಲ್ಲ, ಏನಾದ್ರು ಅಪ್ಲೋಡ್ ಮಾಡೋ ಟೈಮಲ್ಲೇ ಏನಾದರೂ ಬರುತ್ತೆ ಅಥವಾ ಏನೋ ಒಂದು ಇದಾಗುತ್ತೆ, ಅದರಿಂದ ಅಪ್ಲೋಡ್ ಮಾಡೋಕ್ಕೆ ಆಗೋದಿಲ್ಲ. ಅದಕ್ಕೆ ಇವಾಗ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಪರವಾಗಿಲ್ಲ, ಲೇಟಾದರೂ ಲೇಟೆಸ್ಟಾಗಿದೆ, ಎಲ್ಲರೂ ನೋಡಿ. ನಿಮ್ಮ ಏರಿಯಾಗಳಲ್ಲೂ ಹಿಂಗೇನಾ ಗಣೇಶ ಕುಣ್ಸೋರು ಈ ಥರ ಎಲ್ಲ ಎಂಜಾಯ್ ಮಾಡ್ತೀರಾ, ಅಥವಾ ಹುಡುಗರುಗಳು ಎಂಜಾಯ್ ಮಾಡ್ತೀರಾ, ಅಥವಾ ನೀವೇ ಎಂಜಾಯ್ ಮಾಡ್ತೀರಾ, ಡ್ಯಾನ್ಸ್ ಮಾಡ್ತೀರಾ, ಏನು ಎತ್ತ ಅಂತ ಹೇಳಿ ಕಮೆಂಟ್ ಮಾಡಿ. ಮತ್ತು ಹಂಗೆ ಸ್ವಲ್ಪ ಏನೋ ಪರ್ಚೇಸ್ ಮಾಡಬೇಕಿತ್ತು, ಗೋಲ್ಡ್ ಶಾಪ್ಗೆ ಹೋಗಿದ್ವಿ. ಬಟ್ ಹೆವಿ ರೇಟ್ ಆಗಿತ್ತು. ಬಟ್ ಇವಾಗ 11,500 ಇದೆ. ಬಟ್ ನಾವು ತೊಗೋಬೇಕಾದ್ರೆ 9,500 ಇತ್ತು. ತುಂಬ ಜಾಸ್ತಿ ಆಗ್ತಿದೆ ಗೋಲ್ಡ್ ರೇಟು. ನೆಕ್ಸ್ಟು ಸಾಯಂಕಾಲ ನಮ್ಮ ರೋಡಿನ ಹೆಣ್ಣು ಮಕ್ಕಳು ಎಲ್ಲ ಸೇರ್ಕೊಂಡು ರಂಗೋಲಿ ಬಿಡ್ತಾಯಿದ್ದೀವಿ ನೋಡಿ.
ಇವರು ಆ ಕಡೆ ಗ್ರೀನ್ ಕಲರ್ ಡ್ರೆಸ್ ಹೋಯ್ತಲ್ಲ, ಅವರು ಶೂಟಿಂಗ್ ಹೋಗ್ತಾರೆ. ಅಂದರೆ ಸೈಡ್ ಆ್ಯಕ್ಟಿಂಗ್ಗಳು ಮಾಡ್ತಾರೆ. ಅಮೃತಧಾರೆ, ಪುಟ್ಟಕ್ಕನ ಮಕ್ಕಳು, ಅದಕ್ಕೆಲ್ಲನೂ ಪಾರ್ಟಿಸಿಪೇಟ್ ಮಾಡಿದ್ದಾರೆ. ನೋಡಿ, ಎಲ್ಲರೂ ಸೇರಿಕೊಂಡು ನಾವು ಹೋಗಿ ಬರೋಷ್ಟರಲ್ಲಿ ಗೋಲ್ಡ್ ಶಾಪ್ಗೆ ಹೋಗಿದ್ವಲ್ಲ, ಅಲ್ಲಿಂದ ಹೋಗಿ ಬರೋಷ್ಟೊತ್ತಿಗೆ ರಂಗೋಲಿ ಎಲ್ಲ ಬಿಟ್ಬಿಟ್ಟಿದ್ರು, ಕಲರ್ ಮಾಡ್ತಾಯಿದ್ರು. ಇಲ್ಲೆಲ್ಲಿ ನೀವು ಕಾಣಿಸೇ ಇಲ್ಲ, ವೇಟ್ ಮಾಡ್ತೀವಿ ನಿಮಗೋಸ್ಕರ ಅಂತ ಹೇಳ್ತಾಯಿದ್ರು. ಆಮೇಲೆ ಹಂಗೆ ಹೋಗಿ ನಾನು ಜಾಯ್ನ್ ಆದೆ. ನೋಡಿ, ನೈಟ್ ಹೊತ್ತು ಎಷ್ಟು ಚೆನ್ನಾಗಿ ಕಾಣ್ತಾನಲ್ಲ ನಮ್ಮ ಗಣಪ. ಲಂಬೋದರ, ಏಕದಂತ, ವಿನಾಯಕ, ಎಷ್ಟು ಹೆಸರುಗಳಲ್ವ ತಂದೆಗೆ. ಅಂದರೆ ನಾವು ಫಸ್ಟು ಒಂದು ಸತಿ 2014-15ರಲ್ಲಿ ಮಾಡಿದ್ವಿ, ಕುಣ್ಸಿದ್ವಿ. ಬಟ್ ಅವಾಗ ಏನಾಯಿತು ಅಂತಂದರೆ ತಿರ್ಗಾ ಮಾಡೋದು ಬಿಟ್ಬಿಟ್ವಿ. ಆಮೇಲೆ ನೆಕ್ಸ್ಟು ತಿರ್ಗಾ ಇವಾಗ ಸ್ಟಾರ್ಟ್ ಮಾಡಿರೋದು. ಅಂದರೆ ಅದು ಕುಣ್ಸಾದ್ಮೇಲೆ ನಮ್ಮ ಮನೇಲಿ ಇಟ್ಕೊತಾ ಇದ್ವಿ. ಇದು ನೆಕ್ಸ್ಟು ಇದು ಸುಮ್ಮನೆ ಅದಾದಮೇಲೆ ತಿರ್ಗಾ ಇವಾಗ ಹೊಸ ಥರ ಆಯಿತು. ಇವಾಗ ನಮ್ಮ ಏರಿಯಾದವರೆಲ್ಲ ಮಾತಾಡಿದ್ದೀವಿ, ಇನ್ನು ಯಾವಾಗಲೂ ಸ್ಟಾರ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ಇದೇ ಥರ. ನೋಡಿ ಏನೇನು ಮಾಡ್ತಾರೆ ಹಿಂಗೆ ಹಿಂಗೆ ಅಂತ ಹಂಗೆ ತೋರಿಸ್ತೀನಿ, ಹಾಗೆ ನೋಡಿ ನೀವು. ಎಷ್ಟಾಗುತ್ತೋ ಅಷ್ಟು ರಾನೇ ತೋರಿಸ್ತೀನಿ ನೋಡಿ, ಆಯಿತಾ? ಹೇಗಿದೆ ರಂಗೋಲಿ, ಇಷ್ಟ ಆಯಿತಾ ನಿಮಗೆ ಅಂತ ಕಮೆಂಟ್ ಮಾಡಿ. ಸಿಂಪಲಾಗಿ ಹಾಕಿದ್ದೀವಿ ಅಷ್ಟೇ. ನೆಕ್ಸ್ಟ್ ಎಲ್ಲ ಆದಮೇಲೆ 8 ಗಂಟೆಗೆ ಮಹಾಮಂಗಳಾರತಿ ಎಲ್ಲ ಮಾಡಿದ್ವಿ. ಅವಾಗ ನೋಡಿ ಅಲ್ಲಿ ಹಾಡು ಹೇಳ್ತಾ ಇದ್ದಾರೆ, ಮಹಾಮಂಗಳ ಮೀಡಿಯಾದವರೆಲ್ಲ ಬಂದಿದ್ರು. ಆಮೇಲೆ ಇನ್ನೊಂದು ಏನು ಅಂತಂದರೆ, ಇಲ್ಲಿ ಪವಿತ್ರ ಗೌಡ ಮಗಳು ಕೂಡ ಇದ್ದಾಳೆ, ಅವಳು ಕೂಡ ನಮ್ಮ ಏರಿಯಾನೇ. ಅಂತಂದರೆ ಪವಿತ್ರ ಗೌಡ ಅವರ ಅಮ್ಮ ಇದ್ದಾರಲ್ಲ, ಅವರು ನಮ್ಮ ನೈಬರ್, ಅಂದರೆ ನಮ್ಮ ಮನೆಯಿಂದ ಒಂದು 3ನೇ ಬಿಲ್ಡಿಂಗೇನೆ ಅವ್ರು ಇರೋದು. ನೋಡಿ ಯಾರ್ಯಾರು ಬಂದ್ರಂತ. ಪವಿತ್ರ ಗೌಡ ಮಗಳು ಕೂಡ ಬಂದಿದ್ದಾಳೆ. ಇವಾಗ ಅವಳು ಅವರ ಅಮ್ಮ ರಾಜರಾಜೇಶ್ವರಿ ನಗರದಲ್ಲಿರೋದು ಆಲ್ರೆಡಿ ನಿಮಗೆಲ್ಲ ಗೊತ್ತಿದೆ. ಅವಳು ಆಲ್ರೆಡಿ ಇವಾಗ ತಿರ್ಗಾ ಇನ್ನೊಂದು ಸತಿ ಜೈಲಿಗೆ ಹೋಗಿದ್ದಾರೆ ಇವಾಗ ಆಲ್ರೆಡಿ. ಅದಕ್ಕೋಸ್ಕರ ಇವಾಗ ಅವಳ ಅಜ್ಜಿ ಮನೇಲೇ ಇದ್ದಾಳೆ ಖುಷಿ. ಅಲ್ಲೂ ಪವಿತ್ರ ಗೌಡ ಇದ್ದಾಗಲೂ ಅಷ್ಟೇ, ಅವರ ಅಮ್ಮನ ಮನೆ ರಾಜರಾಜೇಶ್ವರಿ ನಗರದಲ್ಲೂ ಇರ್ತಿದ್ಲು, ಇಲ್ಲೂ ಇರ್ತಾಯಿದ್ಲು. ಬಟ್ ಇವಾಗ ಇಲ್ಲೇ ಇದ್ದಾಳೆ. ಅವಳನ್ನು ಕೂಡ ತೋರಿಸ್ತೀನಿ ನೋಡಿ. ಅಲ್ಲಿ ಯೆಲ್ಲೋ ಕಲರ್ ಡ್ರೆಸ್ ಹಾಕಿದ್ದಾಳಲ್ಲ, ಅವಳನ್ನೇ ಪವಿತ್ರ ಗೌಡ ಮಗಳು ಖುಷಿ.
ಮಂಗಳಂ ಲೇಸಾಗಿ ಮಧ್ವಶಾಸ್ತ್ರವ ಭೂಸೂರ ರಲ್ಲಿ ಗರುವಿದ ವ್ಯಾಸಾರ್ಯ ವರಕರಾರ್ಚಿತ ಕೃಷ್ಣ ಮಂಗಳಂ. ಶ್ರೀ ವ್ಯಾಸಯತಿಗಳ ಉನ್ನತ ಪೀಠಪತಿಗಳಿಂ ಚೆನ್ನಾಗಿ ಪೂಜೆಗೊಂಡು ಪ್ರಸನ್ನ ಮಂಗಳಂ. ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯಿನೆ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ ನಮಃ. ಹರೇ ಶ್ರೀನಿವಾಸ. ಕಾಯೇನ ವಾಚಾ ಮನಸೇಂದ್ರಿಯೈರ್ವಾ ಬುದ್ಧ್ಯಾತ್ಮನೈ ಶ್ರೀಮನ್ನಾರಾಯಣಾಯೇತಿ ಸಮರ್ಪಯಾಮಿ. ಇಲ್ಲಿದ್ದವರೆಲ್ಲ ಸೇರಿ ಇಷ್ಟು ಸಂಭ್ರಮವಾಗಿ ಇದೇ ಫಸ್ಟ್ ನೀವೆಲ್ಲ ಮಕ್ಕಳು ಎಲ್ಲ ಎಲ್ಲ ನಿಂತ್ಕೊಂಡು ಎಲ್ಲ ಗಣೇಶನ
ಇದು ಪ್ರಸಾದ ಕೊಡ್ತಾ ಇರೋದು.